ತುಂಬ ಸಲ ಟ್ರೈ ಮಾಡಿದರೆ ಖಂಡಿತ ನಿಮ್ಮ ನೀವು ಸಕ್ಸಸ್ಸನ್ನು ಪಡೆಯಲಿಕ್ಕೆ ಸಾಧ್ಯ ಇದೆ ಎಂಬುದನ್ನು ನನಗೆ ಇದರಿಂದಾಗಿ ಗೊತ್ತಾಗಿದೆ.
ಅರ್ಹತೆಗಳಿದ್ದರೂ ಅಧಿಕಾರಿಗಳ ಎಡವಟ್ಟಿನಿಂದ ಅಂಕಪಟ್ಟಿಯಲ್ಲಿ ಆದ ಪ್ರಮಾದದಿಂದಾಗಿ ಸರಕಾರಿ ಉದ್ಯೋಗ ಸಿಗದೆ ಅದಕ್ಕಾಗಿ ಹದಿಮೂರು ವರ್ಷಗಳ ಸುದೀರ್ಘ ಹೋರಾಟ ನಡೆಸಿ ಕೊನೆಗೂ ಸರಕಾರಿ ಹುದ್ದೆ ಗಿಟ್ಟಿಸಿಕೊಂಡ mubeena banu ಎಂಬ ಛಲಗಾರ್ತಿಯ ಸ್ಟೋರಿ ಇದು. ಯಾರು ಈ mubeena banu? Dakshina Kannada ಜಿಲ್ಲೆಯ belthangady ತಾಲೂಕಿನ ಆರಂಬೋಡಿ ಗ್ರಾಮದ ಹೊಕ್ಕೋಡಿಗೋಳಿಯ ಬೀಡಿ ಗುತ್ತಿಗೆದಾರರಾಗಿದ್ದ ದಿವಂಗತ ಮೊಹಮ್ಮದ್ ಎಚ್ ಮೇಗಿನಪೇಟೆ ಮತ್ತು ಜೈನಬಾ ದಂಪತಿಯ ಮಗಳು mubeena banu. ಇವರು ಮಂಗಳೂರು ವಿಶ್ವವಿದ್ಯಾನಿಲಯದಿಂದ ಸ್ನಾತಕೋತ್ತರ ಪದವಿ ಪಡೆದಿದ್ದಾರೆ. ಮುಬೀನಾ ಎದುರಿಸಿದ ಆ ಸವಾಲು ಏನಾಗಿತ್ತು? ಮುಬೀನಾ ಎರಡು ಸಾವಿರದ ಎಂಟರಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಮೇಲ್ವಿಚಾರಕಿ ಹುದ್ದೆಗೆ ಅರ್ಜಿ ಹಾಕಿದ್ರು. ಎರಡು ಸಾವಿರದ ಹತ್ತರಲ್ಲಿ ಈ ಹುದ್ದೆಗಳಿಗೆ ಹಲವರ ನೇಮಕಾತಿಯಾದರೂ ಮುಬೀನಾ ಬಾನುಗೆ ಅವಕಾಶ ಸಿಗಲಿಲ್ಲ. ಬಿಎ ಪದವಿ ಪರೀಕ್ಷೆಯಲ್ಲಿ ಶೇಕಡ ಎಪ್ಪತ್ತೈದು ಪಾಯಿಂಟ್ ಮೂರು ಆರು ಅಂಕ ಪಡೆದಿದ್ರು. ಅಧಿಕಾರಿಗಳ ಎಡವಟ್ಟಿನಿಂದ ಅಂಕಪಟ್ಟಿಯಲ್ಲಿ ತನ್ನ ಅಂಕ ಶೇಕಡ ಎಪ್ಪತ್ತೊಂದು ಪಾಯಿಂಟ್ ಏಳು ಒಂಬತ್ತು ಎಂದು ತಪ್ಪಾಗಿ ನಮೂದಾಗಿರುವುದನ್ನ ಪತ್ತೆ ಹಚ್ಚಿದ್ರು. ನಂತರ ಆ ಕಾರಣದಿಂದಾಗಿಯೇ ಸರ್ಕಾರಿ ಉದ್ಯೋಗಕ್ಕಿದ್ದ ಅವಕಾಶವನ್ನ ಕಳೆದುಕೊಂಡಿದ್ದು, ಅಧಿಕಾರಿಗಳಿಗೆ ತಮ್ಮ ತಪ್ಪು ಮನದಟ್ಟು ಮಾಡಲು ಪ್ರಯತ್ನ ಪಟ್ಟರೂ ಪ್ರಯೋಜನವಾಗದೆ ಅಂತಿಮವಾಗಿ ನ್ಯಾಯಾಲಯದ ಮೊರೆ ಹೋಗಿದ್ದರು. ಕೋರ್ಟ್ನಲ್ಲಿ ಕೊನೆಗೂ mubeena banu ಅವರಿಗೆ ಜಯ ಸಿಕ್ಕಿದೆ. ಅವರನ್ನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿ ಹತ್ತರಂದು ಬಂಟ್ವಾಳ ತಾಲೂಕಿನ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಕಚೇರಿಯ ಮೇಲ್ವಿಚಾರಕಿಯಾಗಿ ನೇಮಿಸಿದೆ.
ಕಂಪ್ಲೀಟ್ ಆದ ಕೂಡಲೇ within one month call for ಮಾಡಿದರು ಹ್ಯೂಮನ್ ಆ್ಯಂಡ್ ಚಿಲ್ಡ್ರನ್ ವೆಲ್ಫೇರ್ ಡಿಪಾರ್ಟ್ಮೆಂಟಲ್ಲಿ. ನಾನು ಅದಕ್ಕೆ ಅಪ್ಲೈ ಮಾಡಿದ್ದೆ. ಡಿಗ್ರಿ ಒನ್ ಮಂತ್ ಆದ ಕೂಡಲೇ ಕಾಲ್ ಫಾರ್ ಮಾಡಿದರು. ವಿದಿನ್ ಒನ್ ಮಂತ್ ನನಗೆ ಜಾಬ್ ಆಗಬೇಕಿತ್ತು. ಬಟ್ ಅನಿವಾ ಏನೋ ಕಾರಣದಿಂದ ನನಗೆ ಮಿಸ್ ಆಯಿತು. ಅದ ನಂತರ ನಾನು ತುಂಬ ಪ್ರಯತ್ನ ಪಟ್ಟೆ, ಏನು ರೀಸನ್ಗೋಸ್ಕರ ಕಟ್ ಆಫ್ ಪರ್ಸೆಂಟೇಜ್ ಮೇಲೆ ಮಾರ್ಕ್ಸ್ ಇದ್ದರೂ ಕೂಡ ನನಗೆ ಯಾಕೆ ಮಿಸ್ ಆಯಿತು ಅಂತ ಹೇಳಿ ನೋಡುವಾಗ ಮತ್ತೆ ನಾನು ತುಂಬ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು, ಅಲ್ಲದೆ ನಮ್ಮ ನಾನು ಲೆಕ್ಚರರ್ ಆಗಿ ಅಪಾಯಿಂಟ್ ಆಗಿದ್ದೆ, ಅಲ್ಲಿ ಅಲ್ಲಿ ಪ್ರಿನ್ಸಿಪಾಲ್ಗೆ ಕೂಡ ನಾನು ಹೇಳಿದೆ ನನ್ನ ವಿಷಯ ಎಲ್ಲ. ಆವಾಗ ಅವರು ಕೂಡ ಆರ್ ಟಿ ಐಲಿ ಕೇಳಿದರು. ಮತ್ತು ನನಗೆ ವಿಷಯ ಗೊತ್ತಾಯಿತು, ನನ್ನದು ಸೆವೆಂಟಿ ಫೈವ್ ಪರ್ಸೆಂಟೇಜ್ಗೆ ಬದಲಾಗಿ ಸೆವೆಂಟಿ ಒನ್ ಅಂತ ಆಗಿ ನನಗೆ ಮಿಸ್ ಆಗಿದೆ ಅಂತೇಳಿ. ಅದ ನಂತರ ನಾನು ನಮ್ಮ belthangady ಯ ಎಮ್ ಎಲ್ ಎ ಆದಂಥ ವಸಂತ ಬಂಗೇರ ಅವರು ತುಂಬ ಹೆಲ್ಪ್ ಮಾಡಿದರು. ಸಿದ್ದರಾಮಯ್ಯ ಸರ್ ಸಿ ಎಮ್ ಆಗಿದ್ದಾಗ ಅವರ ಆಫೀಸು ಕೂಡ ಕರ್ಕೊಂಡು ಹೋಗಿದ್ದರು. ಮತ್ತು ಅವರ ಲೆಟ್ರೆಲ್ಲ ಬರೆದಿದ್ದರು ಡಿಪಾರ್ಟ್ಮೆಂಟಿಗೆ. ಮತ್ತು ನಾನು ಇಲ್ಲಿ ರಮಣತರೈ ನಮ್ಮ ಬಂಟ್ವಾಳದಲ್ಲಿ ಅವರಿಗೂ ಕೂಡ ನಾನು ಲೆಟ್ ಇದು ಕಂಪ್ಲೇಂಟ್ ಮಾಡಿದೆ. ಅವರು ಕೂಡ ಸ್ವಲ್ಪ ಹೆಲ್ಪ್ ಮಾಡಿದರು. ಮತ್ತು ನಾನು ಇದು ಯು ಟಿ ಖಾದರ್ ಸರ್ ಅವರ ಹತ್ರ ನಾನು ಹೋಗಿದ್ದೆ. ಅವರು ತುಂಬ ಲೆಟರ್ ಪ್ಲಸ್ ಅವರು ಕಾಲ್ ಮಾಡುವಂಥದ್ದು, ಅಂದರೆ ಡಿಪಾರ್ಟ್ಮೆಂಟಿಗೆ ಲೆಟರ್ ಹಾಕುವುದಲ್ಲದೆ ಡೈರೆಕ್ಟ್ ಕಾಲ್ ಮಾಡ್ತಿದ್ರು. ಅದು ನಮಗೆ ತುಂಬ ಖುಷಿ ಆಗ್ತಿತ್ತು. ಆವಾಗ ತುಂಬ ರೆಸ್ಪಾನ್ಸ್ ಸಿಗ್ತಿತ್ತು ನಮಗೆ ಡಿಪಾರ್ಟ್ಮೆಂಟಿಂದ ಡಿಪಾರ್ಟ್ಮೆಂಟಿಂದ ಡೈರೆಕ್ಟರ್ಸ್ ಎಲ್ಲ. ಆವಾಗ ನಮಗೆ ಅಬ್ರು ಮೇಡಮ್ ಅಂತ ಒಬ್ಬರು ಸಿಕ್ಕಿದ್ರು, ಅವರು ತುಂಬ ಸಪೋರ್ಟ್ ಮಾಡಿದರು. ಅವರು ರೀಸನ್ ಬರೆದು ಕೊಟ್ಟರು. ಅದು ಎಲ್ಲಿತ್ತು ಅಂತ ಹೇಳಿದರೆ ಗೋಡನಲ್ಲಿ ಯಾರು ಎಂಟ್ರ್ ಆಗಲಿಕ್ಕಿಲ್ಲ. ಯು ಟಿ ಖಾದರ್ ಸರ್ನ ಸಪೋರ್ಟಿಂದಾಗಿ ಅಲ್ಲಿ ಅಧಿಕಾರಿಗಳು ಬಂದರು. ಬಂದು ನೋಡುವಾಗ ನಂದು ನಾನು ಅಪ್ಲಿಕೇಶನ್ ಅಪ್ಲೈ ಮಾಡಿದಂಥ ಅಪ್ಲಿಕೇಶನ್ ನನಗೆ ಸಿಕ್ಕಿತು. ಅದರಲ್ಲಿ ಗೊತ್ತಾಯಿತು ನಮಗೆ ನಮ್ಮ ಮಾರ್ಕ್ಸ್ ಮಿಸ್ ಆಗಿದೆ ಅಂತ ಹೇಳಿ. ಸೆವೆಂಟಿ ಫೈವ್ ಬದಲಿಗೆ ಸೆವೆಂಟಿ ಫೈವ್ ಬದಲಿಗೆ ಸೆವೆಂಟಿ ಒನ್ ಹಾಕಿದ್ರು, ಹಾಗೆ ಮಿಸ್ ಆಯಿತು ಅಂತೇಳಿ. ಮತ್ತೆ ಕಂಟಿನ್ಯೂಸ್ ಪ್ರೋಸೆಸ್ ಮೂಲಕ, ಕಂಟಿನ್ಯೂಸ್ ಟ್ರೈ ಮಾಡೋದ್ರ ಮೂಲಕ ಮತ್ತೆ ನಮಗೆ ಪೊಲೀಸ್ ಇನ್ಸ್ಪೆಕ್ಟರ್ ಆದಂಥ ಲೋಕಾಯುಕ್ತ ಸರ್ ಅಮಾನುಲ್ ಸರ್ ಸಿಕ್ಕಿದ್ರು. ಅವರು ತುಂಬ ಅಂದರೆ ತುಂಬ ಹೆಲ್ಪ್ ಮಾಡಿದರು. ಸೊ ಕೋರ್ಟಿಗೆ ಹಾಕಿದೆವು ನಾವು. ಕೋರ್ಟಿಗೆ ಹಾಕಿ ನನ್ನ ಪರವಾಗಿ ನನಗೆ ಒಪೋಸಿಟ್ ಪಾರ್ಟಿ ಎಲ್ಲ ಡಿಪಾರ್ಟ್ಮೆಂಟಲ್ಲಿ ಕಣ್ತಪ್ಪಿನಿಂದಾಗಿ ಪ್ರಮಾದವಾಯಿತು ಅಂತ ಹೇಳಿದರು. ಸೊ ನನ್ನ ಪರವಾಗಿ ನನ್ನ ಪರವಾಗಿ ತೀರ್ಮಾನ ಬಂತು. ಸೊ ನಾನೀಗ ಆದೇಶ ಪತ್ರವನ್ನು ಟೂ ತೌಸಂಡ್ ಟ್ವೆಂಟಿ ಫೋರ್ ಜನವರಿ ಟೆನ್ನಲ್ಲಿ ಪಡೆದುಕೊಂಡಿದ್ದೇನೆ. ತುಂಬ ಖುಷಿ ಆಗ್ತಾ ಇದೆ.
ಅವರಿಗೆ ಅಂದ್ರೆ ತುಂಬಾ ಛಲವಾದಿ ಅವಳು. ಅಂದ್ರೆ ಹಠ ಅಂದ್ರೆ ಹಠನೇ ಅವರಿಗೆ. ಅವಳ ಹಿಂದುಗಡೆ ಹೋಗ್ಲಿಕ್ಕೆ ಅವಳ ಗಂಡ ಹೊರದೇಶದಲ್ಲಿರುವುದು. ಎರಡ್ ಸಾವಿರದ ಹನ್ನೊಂದರ ನಂತರ ನನ್ನದು ಮ ಅಕ್ಕನಿಗೆ ಮದುವೆಯಾಗಿ, ಅದರ ನಂತರ ನಾನು ಅದರ ಹಿಂದೆ ಬಿದ್ದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಹದಿನಾಲ್ಕರ ನಂತರ ಆಯ್ತು. ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಲೋ ಇದಕ್ಕೆ ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಮಾಡಿ ಮತ್ತೆ ಕೋರ್ಟಿಗೆ ಹಾಕಿ ರೀಸನ್ ಈಗ ಆರ್ಡರ್ ಸಿಕ್ಕಿದೆ.
ಎಲ್ಲರಿಗೆ ಖುಷಿ ಖುಷಿ ಆಗ್ತದೆ. ಬ್ರದರ್ಸ್ ನಮ್ಮದು, ಸಿಸ್ಟರ್ಸ್ನವರು ಎಲ್ಲರಿಗೂ ಖುಷಿ, ನಮ್ಮ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಕೂಡ ಖುಷಿ. ಅಂದರೆ ಒಂದು ಅವಳ ಒಂದು ಪ್ರಯತ್ನಕ್ಕೆ ಒಂದು ಸಿಕ್ಕಿದ ತುಂಬ ಹೊತ್ತು ಮಾತ್ರ, ಟೈಮು ತುಂಬ ತೆಗೆಯಿತು ಮಾತ್ರ. ಅದಕ್ಕೆ ಖರ್ಚು ಕೂಡ ಫೈನಾನ್ಸಿಯಲಿ ಕೂಡ ತುಂಬ ಖರ್ಚಾಯಿತು ಹಣ.
ಆದರೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಹದಿಮೂರು ವರ್ಷಗಳ ಹಿಂದೆಯೇ ಸಿಗಬೇಕಿದ್ದ ಸರ್ಕಾರಿ ಹುದ್ದೆ ಈಗ ಸಿಕ್ಕಿದೆಯಾದರೂ ಹದಿಮೂರು ವರ್ಷದಲ್ಲಿ ಇವರಿಗೆ ಸಿಗಬೇಕಾಗಿದ್ದ ಪ್ರಮೋಷನ್ ಸಿಗಲಿದೆಯೇ ಎಂಬ ಪ್ರಶ್ನೆ ಮೂಡಿದೆ.